ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಎಲ್ಲಾ ಸಂಘಟನೆಯಿಂದಲೂ ಮತ್ತು ಎಲ್ಲಾ ಸಮುದಾಯದ ಜನ ಈ ಒಂದು ನಮ್ಮ ಜಂಗಮ ಸಮಾಜಕ್ಕೆ ಬಂದು ನಿಂತಿದ್ದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಎಲ್ಲರಿಗೂ. ಅದರ ಜೊತೆಗೆ ಅದರ ಜೊತೆಗೆ ರೇಣುಕಾ ಸ್ವಾಮಿ ಅವರದು ಕುಟುಂಬ ಎಂತ ಕುಟುಂಬ ಅಂತ ಈ ಚಿತ್ರದುರ್ಗದ ನಾಗರಿಕರಿಗೆ ಗೊತ್ತು. ಆದ್ರೆ ಇಲ್ಲಿ ಅವರ ಹತ್ಯೆ ಆಗಿದೆ. ಆ ಹತ್ಯೆ ನಿಜಕ್ಕೂ ಅವಮಾನೀಯ ಹಾಗೂ ಕ್ರೂರವಾಗಿ ಮಾಡಿದ್ದಾರೆ. ನನಗೆ ಒಂದು ನೆನಪಾಗುತ್ತೆ, bramhasthra ಅಂತಂದೇಳಿ ಎಲ್ಲರೂ ಕೇಳಿದಿರಿ, ಅದು ಖಂಡಿತವಾಗ್ಲೂ ಈ ಸಮಯದಲ್ಲಿ ನನಗೆ ನೆನಪಾಗುತ್ತೆ. ಬ್ರಹ್ಮಾಸ್ತ್ರನ ಪಡಿಬೇಕಂದ್ರೆ ಅರ್ಜುನ, ಲಕ್ಷ್ಮಣ ಅವರೆಲ್ಲ ದೀರ್ಘ ತಪಸ್ಸು ಮಾಡಿ ಆ ಬ್ರಹ್ಮಾಸ್ತ್ರನ ಪಡೆದಿರ್ತಾರೆ. ಅದೇ ರೀತಿಯಾಗಿ darshan ಅವರೇ, ನೀವು d boss d boss ಅನ್ನುವಂತ ಒಂದು ಪದವನ್ನು ತಗೊಂಡಿದ್ರಿ. ಆ ಒಂದು d boss ಅನ್ನೋ ಪದ ಬ್ರಹ್ಮಾಸ್ತ್ರಕ್ಕೆ ಸಮಾನವಾಗಿತ್ತು. ಅದನ್ನ ತಗೊಂಡೋಗಿ ಗುಬ್ಬಿ ಮೇಲೆ ಬಿಟ್ಬಿಟ್ರಲ್ಲ, ಯಾವ ಧರ್ಮ? ಖಂಡಿತವಾಗ್ಲೂ ಆ ಬ್ರಹ್ಮ ಕೂಡ ನಿಮ್ಮನ್ನ ಕ್ಷಮಿಸಲಾರ, ಆ ಬ್ರಹ್ಮ ಕೂಡ ನಿಮ್ಮನ್ನ ಕ್ಷಮಿಸಲಾರ. ರೇಣುಕಾ ಸ್ವಾಮಿಯವರ ಹತ್ಯೆಗೆ ನ್ಯಾಯ ಬೇಕಿದೆ. ಜಿಲ್ಲಾಧಿಕಾರಿಗಳೇ, ದಯಮಾಡಿ ಕೆಳಗಿಳಿದು ಬನ್ನಿ, ದಯಮಾಡಿ ಕೆಳಗಿಳಿದು ಬನ್ನಿ. ಇಲ್ಲಿ ಬಂದಿರತಕ್ಕಂಥವರ ಅಹವಾಲನ್ನು ಕೊಟ್ಟು ಈ ಈ ಇದ್ರ ಹಿಂದೆ ಇನ್ನು ಯಾರ್ಯಾರಿದ್ದಾರೋ ಅವ್ರನ್ನೆಲ್ಲ ಹೊರಗೆಳೆದು ಅವರಿಗೆ ಶಿಕ್ಷೆ ಆಗ್ತಕ್ಕಂತ ಕೆಲಸವನ್ನು ಮಾಡಬೇಕಾಗಿದೆ. ಅದ್ರ ಜೊತೆಗೆ ಕರ್ನಾಟಕ ಪೊಲೀಸ್ಗೆ ನಿಜವಾಗ್ಲೂ ಕೂಡ ಈ ಸಮಯದಲ್ಲಿ ನಾವು ಬಹಳ ಅಭಿನಂದನೆಗಳು ಸಲ್ಲಿಸಬೇಕಾಗುತ್ತೆ. ಅದೇ ನಿಷ್ಠೆ ಕರ್ನಾಟಕ ಪೊಲೀಸ್ ಮುಂದುವರಿಲಿ ಅಂತ ಇಲ್ಲೆಲ್ಲರ ಪರವಾಗಿ ಆಗ್ರಹ ಮಾಡಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.